ನಮಸ್ತೆ ಸ್ನೇಹಿತರೆ, ಹ್ಯೂಮನ್ ರೈಟ್ಸ್ ನ್ಯೂಸ್ ಕನ್ನಡಕ್ಕೆ ಕನ್ನಡದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಮಾಡ್ತಾ ತಮ್ಮಣ್ಣ ಶೆಟ್ಟರನ್ನ ಮತ್ತೊಮ್ಮೆ ಸ್ವಾಗತ ಮಾಡ್ತಾ ಇದ್ದೀನಿ ಕಾರ್ಯಕ್ರಮಕ್ಕೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಏನಿದು ಸರ್ ಬುರುಡೆ? ಬುರುಡೆಗೇನು ಪ್ರಾಣ ಪ್ರತಿಷ್ಠೆ ಆಗಿದೆಯಾ? ಬುರುಡೆ ಊರು ತುಂಬಾ ಸುತ್ತಾಡ್ತಾ ಇದೆ, ಏನದು ಬುರುಡೆ ಪ್ರಕರಣದ? ನೀವೇನು ಬುರುಡೆ ಪ್ರಕರಣದ ಬಗ್ಗೆ ಜಾಸ್ತಿ ಮಾತಾಡಿದವರಲ್ಲ, ಆದ್ರೆ ಈ ಬುರುಡೆಯ ಕತೆ ಏನಿದು ಅಂತ.
ನೋಡಿ, ಬುರುಡೆ ಏನ್ ಕತೆ, ಎಲ್ಲಿದ್ದ ಕತೆ, ಎಲ್ಲಿ ಬಂತು, ಹೇಗೆ ಬಂತು ಅಂತೇಳಿ ಮುಂದಿನ ದಿನ ಅದು ಎಸ್ ಐ ಟಿ ಅವರು ತಿಳಿಸ್ತಾರೆ. ಯಾಕಂತೇಳಿ ನಮ್ಗೆ ಅದರ ಬಗ್ಗೆ ಏನು ಮಾಹಿತಿ ಇಲ್ಲ. ಆದರೆ ಮಾಧ್ಯಮಗಳಲ್ಲಿ ಕೆಲವೊಂದನ್ನು ಗಮನಿಸಿದಾಗ ನನಗೆ ಏನೋ ಒಂದು ಕಡೆ ಅದರ ಪ್ರಭಾವದ ಬಗ್ಗೆ ನನಗೆ ಮಾತಾಡ್ಬೇಕಂತ ಆಯ್ತು. ನಾವು ಯಾಕಂತ ಹೇಳಿ ನೋಡಿ, ಈಗ ಬುರುಡೆ ಅಂತ ಹೇಳಿದ್ರೆ ಬರೇ ನಾವು ಅನೇಕ ಜನರಿಗೆ ಅದು ಒಂದು ತಮಾಷೆಯ ವಸ್ತುವಾಗಿದೆ. ಮತ್ತೆ ಬುರುಡೆ ಗ್ಯಾಂಗ್ ಅಂತ ಹೆಸರು ಮಾಡಿ ಏನೋ ಒಂದು ತರ ತೇಜೋವಧೆಯೂ ಆಗ್ತಾ ಇದೆ ಜನರಿಂದ. ಆ ಆದರೆ ನಾನು ಸರಿಯಾಗಿ ಗಮನಿಸಿದಾಗ ಆ ಈ ಬುರುಡೆಯಿಂದಲೇ ಅನೇಕ ವಿಚಾರಗಳು ಎಲ್ಲ ಹೊರಗೆ ಬಂತು ನೋಡಿ. ಈಗ ಬಹುಶಃ ನನ್ನ ಲೆಕ್ಕಕ್ಕೆ ಒಂದು ಬುರುಡೆ ಜನರ ಲೆಕ್ಕಕ್ಕೆ ನೋಡಿ, ಇಲ್ಲಿ ತುಳುನಾಡಿನಲ್ಲಿ ನಾವು ದೈವ ದೇವರ ಮೇಲೆಯೂ ನಂಬಿಕೆ ಇದ್ದವರು, ಪ್ರೇತಾದಿಗಳ ಮೇಲೆಯೂ ನಂಬಿಕೆ ಇದ್ದವರು, ಕೆಲವೊಂದು ನಿಮ್ಗೆ ಪ್ರಕೃತಿಯ ಮೇಲೆಲ್ಲ ನಂಬಿಕೆ ಇದ್ದವರು. ಹಾಗಂತ ಇಲ್ಲಿ ಬುರುಡೆಯ ವಿಚಾರ ನೋಡಿ, ನಾವು ತುಳುನಾಡಿನಲ್ಲಿ ದೈವಗಳನ್ನು ನಂಬುವವರು, ಪ್ರೇತಾದಿಗಳನ್ನು ನಂಬುವವರು, ಪ್ರಕೃತಿಯನ್ನು ನಂಬುವವರು, ಬೇರೆ ಬೇರೆ ವಿಚಾರಗಳು ನಾವು ಬಾರಿ ನಂಬಿಕೆ ಇಟ್ಟವರು. ನಂಬಿಕೆ ಅಂತ ಹೇಳಿದ್ರೆ ತುಳುನಾಡು, ತುಳುನಾಡು ನಂಬಿಕೆ ಆಗಿರುವಾಗ ಈ ಬುರುಡೆ ಅಂತ ಹೇಳಿದ್ರೆ ಬರೀ ನಾವು ನಾನು ನಾನು ಗಮನಿಸಿದ ರೀತಿ ಮಾಧ್ಯಮಗಳಲ್ಲಿ ಬರುವಂತ ಕೆಲವು ವಿಚಾರಗಳು ನೋಡಿದಾಗ ಈ ಬುರುಡೆಯೊಂದು ಇದಕ್ಕೂ ಇದು ಒಂದು ಇದು ನಡೆದಾಡಿದ, ಇದು ಓಡಾಡಿದ, ಇದರಿಂದ ಆದಂತ ಕೆಲವು ವಿಚಾರಗಳನ್ನು ನಾನು ಗಮನಿಸಿದಾಗ ಇದು ಎಲ್ಲೋ ಒಂದು ಕಡೆ ಒಂದ ಇದು ನೊಂದ ಬುರುಡೆ ಆಗಿರ್ಬೇಕು. ಯಾರಿಂದಾದ್ರೂ ಹಿಂಸೆಗೊಳಗಾಗಿ, ಅತ್ಯಾಚಾರಗೊಳಗಾಗಿ, ಸಮಸ್ಯೆಗೊಳಗಾಗಿ ಏನ ಈ ರೀತಿಯಾಗಿ ಸಿಕ್ಕಿದಂತ ಒಂದು ನೊಂದ ಬುರುಡೆಯು ಆಗಿರ್ಬಹುದು. ಅಲ್ಲ, ಈ ರೀತಿಯಾಗಿ ಕೃತ್ಯಗಳು ನಡೀತಾ ಇದೆ ನಡೀತಾ ಇದೆ ದುಃಖಿಸಿ ದುಃಖಿಸಿ ಸತ್ತಂತ ಅಲ್ಲ, ಒಂದು ಸತ್ಯದ ಬುರುಡೆಯ ಆಗಿರ್ಬಹುದಾ? ಯಾಕೆ ಒಟ್ಟು ಸಾಮಾನ್ಯ ಬುರುಡೆ ಅಂತೂ ಅಲ್ಲ ಇದು. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ನೋಡಿ, ಇದರ ಒಂದು ಪ್ರವಾಸ ಮತ್ತೆ ಇದರ ಒಂದು ಕೆಲವು ಮೌಲ್ಯಗಳನ್ನು ಗಮನಿಸ ಕೇಳ್ತಾರಲ್ಲ,
ಹ್ಮ್ ಕೇಳ್ತಾ ಇದೆ ಕೇಳ್ತಾ ಇದೆ, ನೀವು ಮಾತಾಡಿ, ಕರೆಕ್ಟ್ ಆಗಿ ಕೇಳ್ತಾ ಇದೆ.
ಇದರ ಒಂದು ವಿಚಾರ ಗಮ ಈ ವಿಚಾರವನ್ನು ಗಮನಿಸ ನೋಡಿ, ದಕ್ಷಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೋದಂತಹ ಬುರುಡೆ ಮೈಸೂರಿಗೆ ಹೋಗಿ ಮೈಸೂರಿನಲ್ಲಿ ಒಂದಷ್ಟು ಜನರನ್ನ ಭೇಟಿ ಮಾಡಿ, ಅದರ ನಂತರ ಬೆಂಗಳೂರಿನ ಗುರುಗುಂಟೆಪಾಳ್ಯದಲ್ಲಿ ಅಲ್ಲಿ ಹೋಗಿ, ಇದು ಮಾಧ್ಯಮದಲ್ಲಿ ಬಂದದ್ದು, ನಮ್ಗೆ ಗೊತ್ತಿಲ್ಲ, ಮಾಧ್ಯಮ ಮಾತಾಡುವಂಥದ್ದು, ಅಲ್ಲಿ ಹೋಗಿ ಬೆಂಗಳೂರಲ್ಲಿ ಒಂದು ಕೆಲವರನ್ನು ಸಂಪರ್ಕಿಸಿ, ಅದೇ ಬುರುಡೆ ನಂತರದ ದಿನ ರೈಲಿನಲ್ಲೋ ಬಸ್ಸಿನಲ್ಲೋ ಫ್ಲೈಟ್ನಲ್ಲೋ ಹೇಗೆ ಗೊತ್ತಿಲ್ಲ, ಡೆಲ್ಲಿಗೆ ಹೋಯ್ತಂತೆ.
ಹ್ಮ್
ಡೆಲ್ಲಿಗೆ ಹೋಗಿ ಅಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ಹೋಗಿ ಅಲ್ಲಿ ಏನೋ ನ್ಯಾಯ ಭಿಕ್ಷೆಗೆ ಕೇಳಿತು, ಅಲ್ಲಿಯೂ ಕೇಳಿತು, ಡೆಲ್ಲಿಯಲ್ಲಿ ಅಲ್ಲಿ ಹೋಯ್ತು. ಅದರ ನಂತರ ಅಲ್ಲಿಂದ ಅವರು ಹೇಳಿಕೆಗಳ ಮುಖಾಂತರ ಅಲ್ಲಿಂದ ಸುಪ್ರೀಂ ಕೋರ್ಟಿನ ಒಂದು ಕೆಲವೊಂದು ಇದರ ಪ್ರಕಾರ ಬಂದು ಮತ್ತೆ ಮಂಗಳೂರಿನ ಕಡೆಗೆ ಬಂದು ಇಲ್ಲಿಯ ಆದಂತ ಎಸ್ ಪಿ ಆಫೀಸಿನ ಕಡೆ ಹೋಯಿತಂತೆ. ಅಲ್ಲಿ ಹೋಗಿ ಅಲ್ಲಿ ಅಲ್ಲಿ ಬಂದು ನಂತರ ಅದು ಬೆಂಗಳೂರು ಬೆಳ್ತಂಗಡಿ ಕೋರ್ಟ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಡುವ ಮುಖಾಂತರ ಅಲ್ಲಿಯೂ ಕೆಲವೊಂದು ಬೆಳವಣಿಗೆಗಳನ್ನು ಮಾಡಿ ಆ ಪರಿಸರದಲ್ಲೇ ಇದ್ದಂತಹ ಬುರುಡೆ ಅಂದ್ರೆ ಈ ಒಂದು ನೋಡಿ ಈ ರೀತಿಯಾಗಿ ಬುರುಡೆ ಯಾರೋ ಯಾವ ಕಾಲದಲ್ಲಿ ಹದಿಮೂರು ಹದಿನೈದು ವರ್ಷಗಳ ಹಿಂದೆ ಹೂತಿದಂತಹ ಒಂದು ಬುರುಡೆ ಅಂತೆ.
ಹ್ಮ್
ಆ ಬುರುಡೆಯನ್ನು ಬುರುಡೆಯೊಬ್ಬನೆಂದು ಯಾರು ಹೂತಿದ್ದಾನೆ ಅವನ ಕೈಗೆ ಆ ಬುರುಡೆ ಬಂತು. ಆ ಬುರುಡೆ ಇವನಿಗೆ ಎದುರಾಯ್ತಾ, ಇವನು ಬುರುಡೆಯನ್ನು ಹುಡುಕಿದಾನ, ಇದು ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಬುರುಡೆ ಅಲ್ಲಿಗೆ ಬಂದು ಇಷ್ಟೆಲ್ಲ ಒಂದು ಸುತ್ತಾಡಿ ಬಂದು ಎಲ್ಲ ವಿಚಾರಗಳನ್ನು ಮಾಡಿ ಇವು ಈ ರೀತಿಯಾಗಿ ಬಂದ್ರೆ ಇದರಲ್ಲೊಂದು ಸತ್ಯ ಇರಬಹುದು. ನಂತರದ ಕೆಲವೊಂದು ಬದಲಾವಣೆ ನೋಡಿ, ಇದು ಇಲ್ಲಿ ತನಕ ಬಂತು ನೋಡಿ. ಇದು ಈ ಬುರುಡೆ ನಂತರದ ದಿನ ನಮ್ಗೆ ಗೊತ್ತಿದೆ. ಈ ಸೌಜನ್ಯ ಹೋರಾಟ ಹದಿಮೂರು ವರ್ಷಗಳಿಂದ ಇದೆ. ಅದೇ ರೀತಿ ವೇದವಲಿಂದ ಆದಂತ ಅನೇಕ ಹಿರಿಯ ಅತ್ಯಾಚಾರ, ಹತ್ಯೆಗಳು, ಬೇರೆ ಬೇರೆ ರೀತಿಯ ಧಾರ್ಮಿಕತೆ, ಯಾರ್ಯಾರು ಎಷ್ಟೆಷ್ಟು ದೊಡ್ಡವರು ಎಲ್ಲೆಲ್ಲಿ ಕೇಳಿದ್ರು ಇದಕ್ಕೆ ಒಂದು ನ್ಯಾಯ ಸಿಗ್ಲಿಲ್ಲ. ಒಂದು ಸದನದಲ್ಲಿ ಮಾತಾಡಿ ಅಂದ್ರೂ ಮಾತಾಡ್ಲಿಕ್ಕೆ ಆಗದಂತ, ಎಲ್ಲಿಯೂ ಮಾತಾಡ್ಲ. ಈ ಬುರುಡೆ ಒನ್ ಸಿಕ್ಸ್ಟಿ ಫೋರ್ ಇವತ್ತು ಹೇಳಿಕೆ ಕೊಟ್ಟ ನಂತರ ಹದಿಮೂರು ಗುಂಡಿಗಳನ್ನು ಹೋಗಿಸಿ ಹದಿಮೂರು ಗುಂಡಿಗಳಲ್ಲೂ ಬೇರೆ ಬೇರೆ ರೀತಿಯ ಕುರುಗಳನ್ನು ತೋರಿಸಿದ ಬುರುಡೆ ನಂತರದ ದಿನ ವಿಧಾನಸೌಧಕ್ಕೆ ಹೋಗಿ ವಿಧಾನಸೌಧದ ಕದ ತಟ್ಟಿ, ವಿಧಾನಸೌಧದಲ್ಲಿ ನಮ್ಗೆ ಗೊತ್ತಿದೆ ರಾಮಕೃಷ್ಣ ಹೆಗಡೆಯ ಕಾಲದಲ್ಲಿಯೂ ಚರ್ಚೆ ಒಂದು ವಿಚಾರ ಇದದೇ ಹತ್ಯೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತ ವಿಚಾರಗಳು ಮಂಡಿಸಿದರೂ ಚರ್ಚೆಯಾಗದೆ ನಂತರದ ದಿನ ಆರು ಸಾವಿರ ಪುಟದ ಉಗ್ರಪ್ಪನವರೊಂದು ದೊಡ್ಡ ವರದಿಯನ್ನು ಕೊಟ್ಟರು, ಅಲ್ಲಿಯೂ ಕರ್ನಾಟಕ ಆ ಸದನದಲ್ಲಿ ಚರ್ಚೆಯಾಗದೆ. ಆದರೆ ಮೊನ್ನೆ ನೋಡಿ ಮೊನ್ನೆ ನೋಡಿ ಈಗ ಇಡೀ ಸದನದಲ್ಲಿ ಇಷ್ಟು ಸಮಯದಲ್ಲಿ ಎಲ್ಲಿಯೂ ಚರ್ಚೆಯಾಗದ್ದು ಮೊನ್ನೆ ಎರಡು ದಿನಗಳ ವರ್ಗಲವರ ನಿರಂತರವಾಗಿ ಚರ್ಚೆ ಮಾಡಿಸಿದ ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟ ವಿಚಾರವನ್ನು ಚರ್ಚೆ ಮಾಡಿಸಿದ ಬುರುಡೆ ಬುರುಡೆ ಎಕ್ವಿಟಲ್ ಕಮಿಟಿ ಆಗ್ಬೇಕಂತ ಹೋರಾಟ ಮಾಡಿದ್ರು ಆಗದ, ಮರುತನಿಖೆಯಾಗಬೇಕಾದರೂ ಆಗದೆ ಇದ್ದಾಗ ನಂತರದ ದಿನ ಏಕಾಏಕಿ ರಾತ್ರಿ ಬೆಳಗಾಗುವುದರಲ್ಲಿ ನಮ್ಮ ಸಿದ್ದರಾಮಯ್ಯನಂತ ಒಬ್ಬ ಧೀಮಂತ ಮುಖ್ಯಮಂತ್ರಿಯಿಂದ ನೇರ ಎಸ್ ಐ ಟಿಗೆ ಆಜ್ಞೆ ತನಿಖೆಗೆ ಆಜ್ಞೆ ಮಾಡಿದ ಮಾಡಿಸಿದ ಬುರುಡೆ.
ಇದು ಇದು ಹ್ಮ್ ಇದು ಈ
ಬೆಳ್ತಂಗಡಿ ತಾಲೂಕಿನ ಬೆಳ್ತಂಗಡಿ ಸ್ಟೇಷನ್ ಅನ್ನೇ ಒಂದು ಎಸ್ ಐ ಟಿಯ ಸ್ಟೇಷನ್ ಅನ್ನಾಗಿ ಮಾಡಿಸಿದ ಬುರುಡೆ.
ಹ್ಮ್
ಹಾಗಾದ್ರೆ ಇಷ್ಟೆಲ್ಲ ಒಂದು ಕಲಕಾರ್ಮಿಕ ಇರುವಂತಹ ಬುರುಡೆ ನೋಡಿ, ಅನೇಕ ಜನರು ಇವತ್ತಿನವರೆಗೆ ಯಾರು ಮಾತನಾಡದ ರಾಜಕಾರಣಿಗಳನ್ನ ಮಾತನಾಡಿಸಿದ ಬುರುಡೆ.
ಹ್ಮ್ ಈಗ ಈಗ
ಬೆಂಗಳೂರಿನಲ್ಲಿದ್ದಂತಹ ವಿಧಾನಸೌಧದಲ್ಲಿರುವಂತಹ ಎಲ್ಲಾ ಶಾಸಕರನ್ನು ಮಂತ್ರಿಗಳನ್ನು ಊರಿಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ತರಿಸಿದ ಬುರುಡೆ, ಅದೊಂದು ಬುರುಡೆ.
ಹ್ಮ್
ಇಲ್ಲಿ ನೋಡಿ, ಈ ಬುರುಡೆ ಬಂತು, ಬುರುಡೆ ಈ ರೀತಿಯಾಗಿದೆ ಅಂತ ಸುದ್ದಿ ಕೇಳಿದ ತಕ್ಷಣವೇ ಅಲ್ಲಿಯ ಗ್ರಾಮ ಪಂಚಾಯತ್ ಒಂದು ಪಂಚಾಯತ್ ಬುರುಡೆಗೆ ಸಂಬಂಧ ಎಲ್ಲೆಲ್ಲಿ ಹೊಣೆ ಊತಿದ್ದೇವೆ, ಏನೇನು ಮಾಡಿದ್ದೇವೆ ಅಂತ ಎದುರಿಸಿ ಪತ್ರಿಕಾ ಹೇಳಿಕೆಯನ್ನು ಕೊಡಿಸಿದ ಬುರುಡೆ.
ಹಾ
ಮಾಧವ್ ಜೆಟ್ಟಿ ಅಂತ ಒಬ್ಬ ಡಾಕ್ಟರನ್ನು ಎಬ್ಬಿಸಿ ಎಂಬತ್ತಕ್ಕೂ ಮಿಕ್ಕಿ ನಾನು ಇಲ್ಲಿ ಹೆಣಗಳನ್ನು ಹಾಕಿದ್ದೇನೆ ಅಂತ ಹೇಳಿಸಿದ ಬುರುಡೆ.
ಹ್ಮ್
ಮಾಜಿ ಅಧ್ಯಕ್ಷನನ್ನು ಎಬ್ಬಿಸಿ ನಾನು ಇಂಥ ಜಾಗದಲ್ಲಿ ನಾನು ಹೆಣ ಊತಿದ್ದೇನೆ ಅಂತ ಹೇಳಿಸಿದ ಹೇಳಿಸಿದ ಬುರುಡೆ.
ಹ್ಮ್
ಎಲ್ಲರನ್ನ ಎಲ್ಲರನ್ನ ಒಬ್ಬೊಬ್ಬರನ್ನೇ ಬಂದು ಇಡೀ ಬುರುಡೆಯನ್ನು ಬಂದ ತಕ್ಷಣ ಈ ಬುರುಡೆ ಎಲ್ಲ ಇಡೀ ಊರಿಡೀ ಸುತ್ತಾಡಿಕೊಂಡು ಸದನದಲ್ಲಿ ಮಾತನಾಡಿಸಿ ಎಸ್ I ಟಿಯನ್ನು ತಂದ ಬಂದ ತಕ್ಷಣ ಯಾವ ರಾಜ್ಯಸಭಾ ಸದಸ್ಯ, ಯಾವ ಧರ್ಮೋದ್ಯಮಿಯ ಕುಟುಂಬವನ್ನೇ ಅಲುಗಾಡಿಸಿದ ಬುರುಡೆ. ಅಲುಗಾಡಿಸಿದ ನಂತರ ಭಯವೃತ್ತಗೊಂಡಂತಹ ಕುಟುಂಬ ಇಲ್ಲ ಇಲ್ಲದ ಕೇರಳದ ದೇವಸ್ಥಾನಗಳಿಗೆ ಸುತ್ತಾಡಿಸಿದ ಬುರುಡೆ ಅವರನ್ನ.
ಹ್ಮ್
ಅನೇಕ ತಂತ್ರಿವರ್ಯರು ಅನೇಕ ಮಂತ್ರವಾದಿಗಳಿಂದ ಆವೋ ರಾತ್ರಿ ವಾರಕಟ್ಟಲೆ ಪ್ರತ್ಯಂಗಿರ ಹೋಮದಂತಹ ಪ್ರಖರವಾದಂತಹ ಮಹಾ ಹೋಮಗಳನ್ನು ಶತ್ರು ಸಂಹಾರಕ್ಕಾಗಿಯೇ ಮಾಡಿಸಿದಂತ ಮಾಡಿಸಿದ ಹೋಮ ಮಾಡಿಸಿದ ಬುರುಡೆ.
ಹ್ಮ್
ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಹೋರಾಟಗಾರರನ್ನು ಒಂದೊಂದೇ ಹೊತ್ತಲ್ಲಿ ಅವಿಸಿನ ಮೂಲಕ ಕೊಟ್ಟು ಈ ಈ ಹೋರಾಟವನ್ನು ನಿಲ್ಲಿಸಿ ಓಡಿಸಿದ ಬುರುಡೆ. ಅನೇಕ ಜನರನ್ನು ನೋಡಿ, ಯಾರ ಇವತ್ತಿನವರೆಗೆ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ರಾಜಕೀಯ ಸಭೆಗಳು ಆಗಬಾರದು ಅಂತ ನಿಯಮ ಇದೆ, ರಾಜಕೀಯ ಸಭೆಗಳನ್ನು ಮಾಡಿಸಿದ ಬುರುಡೆ.
ಹ್ಮ್
ಅವರಿಗೆ ಕೇಸರಿ ಹಾಕ್ಲೇಬಾರ್ದು, ಕೇಸರಿಯನ್ನು ಕಂಡಾಗ ಉರಿಯುತ್ತಿದ್ದವರು ಕೇಸರಿ ಮಯವನ್ನು ಮಾಡಿಸಿದಂತಹ ಬುರುಡೆ.
<laughs> ಇಲ್ಲ,
ಯಾವ ಒಂದು ಯಾವ ಒಂದು ಯಾವ ರಾಜಕಾರಣಿಗಳು ಬಂದರು ಬ ಇವತ್ತಿನವರೆಗೆ ಸೌಜನ್ಯನ ಮನೆಗೆ ಹದಿಮೂರು ವರ್ಷಗಳಿಂದ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಎಷ್ಟೋ ಮಂತ್ರಿ ಮಹೋದಯರು ಬಂದ್ರು, ಗೃಹ ಸಚಿವರಿದ್ರು, ಮುಖ್ಯಮಂತ್ರಿ ಸದಾನಂದ ಗೌಡ್ರಿದ್ರು, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸದಾನಂದ ಗೌಡ್ರಿದ್ರು, ಆರ್ ಅಶೋಕ್ನಂತ ಗೃಹ ಮಂತ್ರಿ ಇದ್ರು, ಬಿಜೆಪಿ ಅಂತ ಅಧಿಕಾರದಲ್ಲಿರುವಂತಹ ಸೌಜನ್ಯ ಹೋರಾಟ ನಡೆದ ಆ ಸಮಯದಲ್ಲಿ ಎಲ್ಲರೂ ಹೋಗಿ ಕಾಮನ್ ಇದು ಇದು ರಾಜ್ಯಸಭಾ ಸದಸ್ಯನ ಕಾಲಿಗೆ ಬಿದ್ದದ್ದೇ ವಿನ ಯಾರು ನಿಮಗೆ ಇಲ್ಲಿ ಸೌಜನ್ಯಲ ಮನೆಗೆ ಬರಲಿಲ್ಲ. ಆದರೆ ಹದಿಮೂರು ವರ್ಷಗಳ ನಂತರ ಎಲ್ಲರನ್ನು ತನ್ನ ಕಾಲ ಬುಡ ಸೌಜನ್ಯನ ಮನೆಗೆ ತರಿಸಿದ ಬುರುಡೆ ಬುರುಡೆ.
ಇದೇನು ಈ ಬುರುಡೆಯಲ್ಲಿ ಈ
ಅನೇಕ ರಾಜಕಾರಣಿಗಳು ಒಳಗಿನ ಬಣ್ಣ ಹೊರಗೆ ಬಂದಂತಹ ಬುರುಡೆ ಬುರುಡೆ. ಅನೇಕ ಮಾಧ್ಯಮಗಳು ಅನೇಕ ಆತ್ಮಸಾಕ್ಷಿಗಳನ್ನು, ಎಲ್ಲರ ಆತ್ಮಸಾಕ್ಷಿಗಳನ್ನು ಹಣಕ್ಕೋಸ್ಕರ ಮಾರಿಸಿದ ಬುರುಡೆ.
ಈ ಬು
ಬಾಯಿಗೆ ಸತ್ಯವನ್ನು ಮಾತನಾಡಬೇಕಾದಂತ ಕೆಲವು ಮಾಧ್ಯಮಗಳಲ್ಲಿ ಸುಳ್ಳು ಮಾಡಿಸಿದ ಮಾತನಾಡಿಸಿದ ಬುರುಡೆ. ಈ ಬುರುಡೆಯ ಒಂದೊಂದು ಕಥೆಗಳನ್ನು ನೋಡಿದಾಗ ನಿಮಗೆ ಎಲ್ಲವೂ ಏನೇನು ಆಗಬೇಕು ನಾವೆಲ್ಲ ಗ್ರಹಿಸ ನೋಡಿ.
ಈ
ಸೌಜನ್ಯ ಹೋರಾಟದಲ್ಲಿ ಎಲ್ಲರ ಮುಗಿದ ಕತೆ ಅಂತ ಹೇಳಿದ್ರು. ಯಾರಿಗೂ ಇಬ್ಬ ತ್ರಿಮೂರ್ತಿಗಳಿದ್ರು ನೋಡಿ, ಆ ತ್ರಿಮೂರ್ತಿಗಳ ತ್ರಿಮೂರ್ತಿಗಳು ನಾವು ಸೌಜನ್ಯ ಹೋರಾಟದಲ್ಲಿ ಖುಲಾಸೆಗೊಂಡೇವು ಮುಗ್ದೇವು ಅಂತ ಹೋದಾಗ ಮತ್ತೆ ತ್ರಿಮೂರ್ತಿಗಳನ್ನು ಸೌಜನ್ಯ ಹೋರಾಟದಲ್ಲಿ ನಮ್ ತನಿಖೆಗೆ ತರಿಸಿದ ಬುರುಡೆ, ತರಿಸಿತದು.
ಹಾ ಹಾ ಅಲ್ಲ,
ಮಾಧ್ಯಮಗಳಲ್ಲಿ ಬರಲೇಬಾರ್ದಂತ ಎಲ್ಲರೂ ಕೇಸುಗಳು ಅದು ಇದು ಬೇರೆ ಬೇರೆ ಹಾಕಿಕೊಂಡ್ರು, ಬರಲೇಬಾರ್ದಂತ. ಆದರೂ ನಮ್ಮ ಕರ್ನಾಟಕ, ಭಾರತ ದೇಶ ಬಿಡಿ, ಜಗತ್ತಿನಾದ್ಯಂತ ಎಲ್ಲ ಮಾಧ್ಯಮಗಳಲ್ಲಿ ಬರ್ ಬರೀ ಈ ಉದ್ದ ಈ ಸೌಜನ್ಯದ ವಿಚಾರ, ಈ ಈ ವಿಚಾರ ಭರಿಸುವ ಹಾಗೆ ಮಾಡಿಸಿದ ಬುರುಡೆ ಎಲ್ಲ ಭಾಷೆಗಳಲ್ಲೂ ಎಲ್ಲ ವಿಧಗಳಲ್ಲೂ ಎಲ್ಲ ಕಡೆಗೂ ಪ್ರಚಾರವಾಗಿ ಬಂದಂತ ಎಲ್ಲರಿಗೂ ತಿಳಿದ ಎಲ್ಲ ಎಲ್ಲ ಬುರುಡೆ. ಇಂಥ ಒಂದು ವಿಚಾರದ ಈ ಬುರುಡೆಯ ಮೇಲೆ ಒಂದೊಂದು ವಿಚಾರಗಳನ್ನು ನಾವು ತಿಳಿಸಿದಾಗ ಭಯಂಕರವಾದಂತ ಒಂದು ಒಂದು ಅದಕ್ಕೆ ಕಲೆ ಮತ್ತೆ ಕಾರ್ಮಿಕ ಇದೆ ಅಂತ ನಾನು ತಿಳ್ಕೊಳ್ಳುವಂಥದ್ದು ಈಗ.
ಏನು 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 ಆ ಬುರುಡೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿದೆ ಹಾಗಾದ್ರೆ? ಆ ಬುರುಡೆಯಲ್ಲಿ, ಜೀವಂತ ಇಲ್ಲದ ಬುರುಡೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿದೆ ಹಾಗಾದ್ರೆ?
ಅಲ್ಲ ನೋಡಿ, ನೀವು ಸರಿಯಾಗಿ ನೋಡಿ, ನನ್ನ ಲೆಕ್ಕಾಚಾರದಲ್ಲಿ ಒಂದು ಅದರ ಆ ಬುರುಡೆಯೊಳಗಡೆ ಏನೋ ಒಂದು ಸತ್ಯ ಅಡಗಿದೆ ಗ್ಯಾರಂಟಿ. ಯಾಕಂದ್ರೆ ಅದರಲ್ಲೊಂದು ಕಲೆ ಇದೆ. ಇಲ್ಲದಿದ್ರೆ ಈ ರೀತಿಯಾಗಿ ಪ್ರವಾಸ ಮಾಡಿಕೊಂಡು ಕಂಡು ಕೇಳರಿಯದ ರೀತಿಯಲ್ಲಿ ಎಲ್ಲವೂ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಅಲ್ಲಿ ಎಸ್ ಐ ಟಿ ಬರೋದು, ಎಲ್ಲ ಎಸ್ ಐ ಟಿ ಬರೋದು, ಸದನದಲ್ಲಿ ಚರ್ಚೆಯಾಗುವುದು, ಮತ್ತೆ ಇಲ್ಲಿ ಸೌಜನ್ಯನ ಮನೆಗೆ ಬರುವಂತದ್ದು, ಕೇಸರಿ ಆಗದ ಜಾಗದಲ್ಲಿ ಕೇಸರಿ ಹಾಕಿಸೋದು, ರಾಜಕಾರಣಿಗಳು ಎಲ್ಲರೂ ಇಲ್ಲಿಂದ ಇಲ್ಲಿ ಬರುವಂತದ್ದು, ಯಾವ ರಾಜಕಾರಣಿಗಳ ಬಣ್ಣ ಬಯಸುದು, ಧರ್ಮದ ಹೆಸರಿನಲ್ಲಿ ಗೆದ್ದು ಬಂದಂತವರು ಸಮಾಜದ ಸಾಮಾಜಿಕ ವ್ಯಕ್ತಿಯನ್ನು ವ್ಯಕ್ತಿ ಸಾಮಾಜಿಕ ಕೆಲಸಗಳನ್ನ ಮಾಡಬೇಕಾದವರು ಒಬ್ಬ ಧರ್ಮ ಒಬ್ಬ ಒಂದು ಕುಟುಂಬವನ್ನು ರಕ್ಷಿಸಲಿಕ್ಕೆ ರಾಷ್ಟ್ರ ಮತ್ತು ರಾಜ್ಯ ಈ ಒಂದು ಹೋದ ಈ ರಾಜಕಾರಣಿಗಳು ಬಂದ ಮಾಡಿಸಿದ್ದು ಈ ಬುರುಡೆ. ಈ ಬುರುಡೆ ಎಲ್ಲರ ಬಣ್ಣ, ಎಲ್ಲರ ಬಣ್ಣ, ಎಲ್ಲರನ್ನು ಮನೆಗೆ ಕಳಿಸಲಿರುವ ಬುರುಡೆ. ನಾನು ಅನೇಕ ಜನರು ಈಗ ರಾಜಕೀಯವಾಗಿ ಸೋಲಿಕ್ಕಿದೆ ಸೋಲಿಕ್ಕಿದೆ ಆ ಯಾಕಂತ ಹೇಳಿದ್ರೆ ಎಲ್ಲವನ್ನ ನೀವು ಒಂದರ ಮೇಲೊಂದರಂತೆ ಗಮನಿಸಿದಾಗ ಇದು ಒಂದ ಸತ್ಯದ ಬುರುಡೆ, ಒಂದನಂದ ಬುರುಡೆ.
ಹ. ಈ ಬುರುಡೆ ಈ
ಇದು ಯಾಕಂತ ಹೇಳಿದ್ರೆ ಈ ಬುರುಡೆ ಯಾರದೋ ಒಂದು ದುಷ್ಟರ ಕೈಗೆ ಸಿಕ್ಕಿ ಬದುಕಿಸುವನ್ನಾಗ್ಲೂ ಬದುಕಿಸದ, ನನ್ಗೆ ಏನಾದ್ರೂ ತಿನ್ಲಿಕ್ಕೆ ಕೊಡು ಎಂದು ಕೊಡದ, ಕೊಟ್ಟು ಹಿಂಸೆ ಕೊಟ್ಟು ಚಿತ್ರ ಹಿಂಸೆಗೊಳಗ ಹೆಣ್ಣಿದ್ದ ಗಂಡಿದ್ದ ನಮ್ಗೆ ಗೊತ್ತಿಲ್ಲ, ಎಲ್ಲಿದ್ದು ಬುರುಡೆ ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಕಿವಿಗೆ ಬುರುಡೆಯ ವಿಚಾರಗಳು ಕೇಳ್ತಾ ಇದೆ.
ಹ್ಮ್.
ಆ ಬುರುಡೆಯನ್ನು ಬಂದ ನಂತರವೇ ಇಲ್ಲಿ ಬದಲಾವಣೆಗಳಾದದ್ದು. ಇಲ್ಲಿಯ ತನಕ ಅಂದ್ರೆ ಮಂಗಳೂರಿನಲ್ಲಿರುವಂತ ಒಬ್ಬ ಪ್ರಾಮಾಣಿಕ ಎಸ್ ಪಿ ಅನ್ನು ಅವರು ನಮಗೆ ಉಡುಪಿಯಲ್ಲಿ ತುಂಬಾ ಹೆಲ್ಪ್ ಮಾಡಿದವರು, ಆ ಎಲ್ ಪಿ ಎಸ್ ಪಿ ಅನ್ನು ತರಿಸುವ ಮಟ್ಟಕ್ಕೂ ಪ್ರಭಾವ ಬೀರಿದ ಬುರುಡೆ.
ಹ್ಮ್. ಹ, ಹ.
ಅನೇಕ ಲಾಯರ್ಗಳನ್ನ, ಪ್ರಾಮಾಣಿಕವಾದ ಲಾಯರ್ಗಳನ್ನ ತಯಾರು ಮಾಡಿಸಿದ ಬುರುಡೆ.
ಹ್ಮ್.
ಎಲ್ಲ ವಿಚಾರದಲ್ಲಿ ನೀವು ಒಂದು ಕೂಲಂಕುಷವಾಗಿ ನೀವು ಇದನ್ನ ಅಧ್ಯಯನಶೀಲರಾಗಿ ಹೋದಾಗ ಈ ಬುರುಡೆಯ ಒಂದೊಂದು ಕಲಕಾರಣಿಕೆ ನಿಮ್ಗೆ ಅರ್ಥ ಆಗ್ತದೆ.
ಹ್ಮ್. ಹ್ಮ್.
ನನ್ನ ಲೆಕ್ಕಕ್ಕೆ ಇದೊಂದು ಕಾರ್ಣಿಕದ ಬುರುಡೆ, ಸತ್ಯ ತುಂಬಿದ ಬುರುಡೆ. ಖಂಡಿತ ಮುಂದೆ ಏನಾಗುತ್ತದೆ ಅದು ನಮ್ಗೆ ಗೊತ್ತಿಲ್ಲ, ಯಾರು ತಂದಿದ್ದಾರೆ ನಮ್ಗೆ ಗೊತ್ತಿಲ್ಲ, ಎಲ್ಲಿ ಸಿಕ್ಕಿದೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಯಾರ ಬಗ್ಗೆಯೂ ಗೊತ್ತಿಲ್ಲ.
ಈಗ
ಇದು ಎಲ್ಲ ವಿಚಾರಗಳು ಮಾಧ್ಯಮದಲ್ಲಿ ಬಿತ್ತರಿಸಿದ ವಿಚಾರವನ್ನು ನಾವೊಂದು ವಿಶ್ಲೇಷಣಾತ್ಮಕವಾಗಿ ಹೇಳುವಂತ ಕೆಲಸಗಳನ್ನು ಮಾತ್ರ ಮಾಡಿದ್ದೇವೆ. ಈಗ ಮಾಡಿದ್ದೇವೆ.
ಈಗ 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 ಕೊನೆಯದಾಗಿ ಈ ಬುರುಡೆ, ಈ ಮಾಧ್ಯಮಗಳು ಬುರುಡೆ ಬಿಡ್ತಾ ಇದೆಯಲ್ಲ, ಆ ಬುರುಡೆ ಸತ್ಯಕಥೆಯನ್ನು ಬಿಡಿಸ್ತದ.
ಇಲ್ಲ, ನೀವು ಆಲೋಚನೆ ಮಾಡ್ಬೋದು.
ಮತ್ತೀಗ ಪ್ರಶಾಂತ್ ಸಂಬರ್ಗಿ ಅಂತ ಒಬ್ಬ ವ್ಯಕ್ತಿ ಒಬ್ಬರು ಬಂದು ಎಸ್ ಐ ಟಿಗೆ ಯೂಟ್ಯೂಬರ್ ಕುಡ್ಲ ರಾಮ್ ಪೇಜ್ ಮೇಲೆ ದೂರು ಕೊಡ್ತಾರೆ, ಮತ್ತೆ ಡಿಟಾಕ್ಸ್ ದಿನೇಶ್ ಅವರ ವಿಚಾರ ಹೇಳ್ತಾರೆ. ಯಾಕೆ ಯೂಟ್ಯೂಬರ್ಗಳ ಮೇಲೆ ದೂರು ಕೊಡ್ಬೇಕಾಯ್ತು ಇವರಿಗೆಲ್ಲ ಅಂತ?
ಇಲ್ಲ, ಇದು ಬುರುಡೆ ನೋಡಿ, ನಾನು ಹೇಳಿದಲ್ಲ ಆಗ ಸದನದಲ್ಲಿ ರಾಮಕೃಷ್ಣ ಹೆಗಡೆಯ ಕಾಲದಲ್ಲೂ ಚರ್ಚೆ ಆದದ್ದು ಆಗದ್ದು ಮೊನ್ನೆ ಆಗಿದೆ ಅಂತ ಹೇಳಿದ್ರೆ, ಈ ಮೂಲೆಯಲ್ಲಿ ಎಲ್ಲ ಚಿಲ್ಲ ಈಗ ಬೇಕಾದಾಗ ಯಾರ್ಯಾರಿದ್ದಾರೆ ಅವರು ಎಲ್ಲರನ್ನು ಮಧ್ಯಕ್ಕೆ ತಂದು ಮಾನ ಕೆಟ್ಟಿಸ್ತಾ ಇದ್ದಾರೆ, ಎಲ್ಲರನ್ನ ಬದಿಗೆ ಕೊಟ್ಟು. ಇಲ್ಲದಿದ್ರೆ ಎಲ್ಲ ಇಲ್ಲಿ ಬಂದು ಎಲ್ಲಿಂದಲೋ ಬಂದು ಇಲ್ಲಿ ಬರುವಂತದ್ದು ಇದೆಲ್ಲ ಇದೆಲ್ಲ ಅವಶ್ಯಕತೆ ಇದೆ. ಇಲ್ಲ, ಎಲ್ಲರೂ ಬದಿಯಲ್ಲಿ ಇದ್ರು ಇದು ಏನಾಗಿದೆ ಅಂತ ಹೇಳಿದ್ರೆ, ಬಹುಶಃ ಇದು ಮೂಲೆ ಮೂಲೆ ಇದ್ದದ್ದನ್ನು ಎಲ್ಲ ಒಂದೊಂದೇ ತಂದು ಬುಟ್ಟಿಗೆ ಹಾಕೊಂಡು. ಆದ್ರೆ ಒಂದು ನೆನಪಿಡಿ, ಯಾರೇ ಇರ್ಲಿ ಈ ವಿಷಯದಲ್ಲಿ ಸೌಜನ್ಯ ಹೋರಾಟದಲ್ಲಿ ಮತ್ತೆ ಅಲ್ಲಿಯ ವಿಷಯದಲ್ಲಿ ಷಡ್ಯಂತರ ಷಡ್ಯಂತರ ಅಂತ ಹೇಳಿದ್ರೆ ಖಂಡಿತವಾಗಿ ಅವರಿಗೆ ಒಳ್ಳೆಯ ಪಾಠ ಸಿಗ್ತದೆ. ಮುಂದೆ ಎಲ್ಲರ ಪರಿಸ್ಥಿತಿಯು ಬುರುಡೆಯ ತರವೇ ಒಂದು ದಿನ ಆಗ್ತದೆ ಅಂತ ಹೇಳುವಂಥದ್ದು. ಇದು ಯಾರೇ ಆಗ್ಲಿ, ಸುಳ್ಳು ಹೇಳಿದವರಿಗೆ, ಪ್ರಭಾವ ಬಿದ್ದವರಿಗೆ, ಹಣ ತೆಗೊಂಡು ಮಾತನಾಡಿದವರಿಗೆ, ಹೋರಾಟಗಾರನು ತೇಜೋವಧೆ ಮಾಡಿದವರಿಗೆ, ಎಂತೆಂತ ಈ ವಿಚಾರದಲ್ಲಿ ಒಂದು ಸತ್ಯದ ಹೋರಾಟದ ಮಧ್ಯದಲ್ಲಿ ತಪ್ಪುಗಳನ್ನ ಹೇಳ್ಕೊಂಡು ಈ ರೀತಿಯಾಗಿ ತಪ್ಪು ಮಾರ್ಗದರ್ಶನ ಮಾಡಿ ತೇಜೋವಧೆ ಮಾಡಿದ ಎಲ್ಲರಿಗೂ ಇದರಿಂದ ಶಿಕ್ಷೆಯಾಗುತ್ತದೆ, ಬುರುಡೆಯ ಪರಿಸ್ಥಿತಿ ಆಗ್ತದೆ. ಬಹುಶಃ ಈ ಬುರುಡೆಯನ್ನು ನೆನೆಸುವಾಗ ನನಗೆ ಅಂದಿನ ಬ್ರಹ್ಮ ಕಪಾಲದ ನೆನಪಾಗ್ತಾ ಇದೆ. ಬ್ರಹ್ಮ ಕಪಾಲದ ಕಥೆಯೂ ಅದೇ ತರ ಇತ್ತು. ಈ ಈಶ್ವರನ ಕೈಯಲ್ಲಿ ಕಚ್ಚಿದಂತಹ ಬ್ರಹ್ಮ ಕಪಾಲವನ್ನು ತನ್ನ ಆತನ ಇಡೀ ಶಿವನ ರಕ್ತವನ್ನು ಹೀರಿ ಭವತಿ ಭಿಕ್ಷಂದೇಹಿ ಅಂತ ಆ ಮನುಷ್ಯ, ಆ ಈ ಶಿವರು ಶಿವನ ಕತೆ ನಾವು ಕೇಳಿದೆವು ಬ್ರಹ್ಮ ಕಪಾಲದಲ್ಲಿ. ಆ ಬ್ರಹ್ಮ ಕಪಾಲದ ಕತೆ ಮತ್ತೆ ನಮಗೆ ನೆನಪಾಗ್ತದೆ.
ಹೌದು ಹೌದು ಹೌದು,
ಆ ಬ್ರಹ್ಮ ಕಪಾಲವು ಅಂದು ರಕ್ತ ಈ ರಕ್ತ ಈ ಶಿವನ ಶರೀರದಲ್ಲಿದ್ದ ರಕ್ತವೆಲ್ಲವೂ ಹೀರಿದಾಗ ಅದು ಕೊನೆಗೆ ವಿಷ್ಣುವಿನ ಅದನ್ನ ಕುರುಕ್ಷೇತ್ರದಲ್ಲಿ ಬೆರಳಿಂದ ಬೆರಳಿಗೆ ಅದು ಅದು ಸಂಚರಿಸುವ ಸಮಯದಲ್ಲಿ ಎರಡೂ ಬೆರಳನ್ನು ಬಿಟ್ಟಾಗ ಅದು ಕುರುಕ್ಷೇತ್ರದಲ್ಲಿ ಬಿತ್ತು. ನಂತರವೂ ಮಹಾಭಾರತ ಅಂತ ಯುದ್ಧಗಳು ಅನೇಕ ಇದಾಗಲಿ ಕುರುಕ್ಷೇತ್ರದಲ್ಲಿ ರಕ್ತದೋಕ್ಲಿ ಸಂಭವಿತು, ರಕ್ತ ತರ್ಪಣ ಬೇಕು ಅಂತ ಕೇಳಿತ್ತಂತೆ ಅಂತ ಕೇಳಿದೆ ನಾನು. ಇದು ಇದು ಒಂದು ಕಾಲ್ಪನಿಕವೇ, ಇದರ ಒಂದು ಸತ್ಯಾಸತ್ಯತೆ ಅಂತ ಹೇಳುವಂಥದ್ದು ಎಲ್ಲಿಯೇ ಇರ್ಬೋದು. ಈ ಬುರುಡೆಯು ಅಂದಿನ ಬ್ರಹ್ಮ ಕಪಾಲವನ್ನೇ ನೆನಪಿಸುವ ಅಂತ್ಯ ರೀತಿಯಲ್ಲಿ ಆಗ್ತಾ ಇದೆ. ಒಂದು ಬುರುಡೆಗೆ ಒಂದು ಸಂಚೆ, ಬುರುಡೆಯನ್ನು ನೆನಪಿಡಿ, ಒಂದು ಒಂದು ಕೊರಿಯಾದಲ್ಲಿ ಕಳಿಸಿದ್ರು ಆಗತ್ತೆ. ಇಡೀ ಊರೂರು ಸುತ್ತಿದೆ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಇಲ್ಲಿ, ಇಲ್ಲಿ ಎಲ್ಲ ಅಂತರ್ರಾಜ್ಯ ಅಂತರ್ ಜಿಲ್ಲೆಗಳನ್ನ ಸಂಚಾರ ಮಾಡಿದೆ ಅಂತ ಇದಕ್ಕೊಂದು ಎಲ್ಲ ಒಂದು ಕಾರಣಿಕ ಇದೆ. ಇದನ್ನ ನಾವು ಸತ್ಯದ ಬುರುಡೆಯೋ ನೊಂದ ಬುರುಡೆಯೋ ಅಂತ ತಿಳ್ಕೊಳ್ಳುವ ಇದಕ್ಕೊಂದು ಕಲೆ ಮತ್ತೆ ಕಾರಣಿಕ ಇದ್ದೇ.
ಸಾಕಷ್ಟು
ಅಪಮಾನಿಸಬೇಡಿ ಅಂತ ಹೇಳುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಶರೀರ ಪ್ರತಿಯೊಬ್ಬ ಮಾನವನು ತನ್ನ ಮರಣ ನಂತರ ಏನಾದ್ರೂ ದಫನವಾಗ್ಲಿ ದಾನವಾಗ್ಲಿ ಏನಾದ್ರೂ ಒಂದು ಆಗ್ತದೆ. ಆದ ನಂತರ ಆದ ನಂತರ ನಾನು ಹೇಳುವಂಥದ್ದು ಎಲ್ಲರ ಸ್ಥಿತಿಯು ಇದೇ ಆಗ್ತದೆ. ಆದ್ರೆ ಅದಕ್ಕೆ ಆ ಬುರುಡೆಗೆ ಅಪಮಾನಿಸುವುದು ಬೇಡ.
ಅದಕ್ಕೊಂದು ಗೌರವಿಸಲಿ ಅಂತ ಹೇಳುವಂಥದ್ದು.
ಸಾಕಷ್ಟು ಈ ಬುರುಡೆ ಕಥೆಯನ್ನ ಸ್ವಾರಸ್ಯಕರವಾಗಿ ಬಿಡಿಸಿ ಹೇಳಿದ್ದಾರೆ ತಮ್ಮಣ್ಣ ಶೆಟ್ಟರು. ಬಹಳ ಅವರಿಗೆ ಸಮಯದ ಅಭಾವ ಇರೋದ್ರಿಂದ ಬೇಡ ಬೇಗ ನಾನು ಬ್ರೇಕ್ ತಗೊಳ್ತಾ ಇದ್ದೀನಿ. ಬಹಳ ವಿಚಾರವನ್ನ ಈ ಬುರುಡೆ ಕತೆ ಹೇಗೆಲ್ಲ ಓಡಾಡ್ತು, ಎಲ್ಲೆಲ್ಲ ತಿರುಗಾಡ್ತು, ಬುರುಡೆಯಲ್ಲಿರುವ ಒಂದು ಏನು ಒಂದು ಶಕ್ತಿ ಇದೆ ಅಂತ ಹೇಳಿದೆ, ಅದು ನೊಂದ ಬುರುಡೆಯೋ ಅಥವಾ ಸತ್ಯದ ಬುರುಡೆ ಇರಬೇಕು ಅಂತ ಅವರು ಅನ್ಮಿನ್ ಅನುಮಾನಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಸಹ ಗೊತ್ತಾಗಬಹುದು, ಹೆಣ್ಣು ಗಂಡು ಅಂತೂ ಸಹ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನೋಡುವ ಏನಾಗ್ತದೆ ಅಂತ ಕಾದು ನೋಡುವ. ತಮ್ಮಣ್ಣ ಶೆಟ್ಟರು ಹೇಳಿದ ಈ ಬುರುಡೆ ಕಥೆಯ ಬಗ್ಗೆ ನಿಮ್ಮ ಪ್ರತಿಕ್ರಿಯೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ತಮ್ಮಣ್ಣ ಶೆಟ್ಟರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ ಸರ್, ನಮಸ್ತೆ.